Hi hello friends, welcome back to my channel. ಏಳು ಹೆಜ್ಜೆಗಳ ಒಡತಿ ಭಾಗ 78. ಸುಮಾರು ಹೊತ್ತಿನವರೆಗೂ ಹೊರಗೆ ಗಾಳಿಗೆ ಮೈಯೊಡ್ಡಿ ಕುಳಿತ ರಮಣ್ ಒಳಗೆ ಬಂದಾಗ ಬಾಗಿಲ ಶಬ್ದಕ್ಕೆ ರಾಧಾ ಮಿಸುಕಾಡಿ ಎಚ್ಚೆತ್ತಳು. ರಮಣ್, ಇವೆಲ್ಲ ಜಂಜಾಟಗಳ ನಡುವೆ ಸಿಕ್ಕಿ ನಾನು ಸೋತು ಹೋಗೋದಿಲ್ಲ ಅಲ್ವಾ ಎಂದಳು. ಅವಳ ಆರ್ದ್ರ ಸ್ವರಕ್ಕೆ ಕಳವಳವಾಯಿತು ಅವನಿಗೆ. ಇಲ್ಲಮ್ಮ, ಖಂಡಿತ ಸೋಲಲ್ಲ, ಈಗ ಮಲಗು ಅನ್ನುತ್ತಾ ಮೃದುವಾಗಿ ಕೆನ್ನೆ ತಟ್ಟಿ ಕತ್ತಿನವರೆಗೂ ಹೊದಿಕೆ ಸರಿಯಾಗಿ ಹೊದಿಸಿ ತಾನು ಅವಳಿಂದ ದೂರ ಗೋಡೆಯ ಬಳಿ ನೆಲಕ್ಕೆ ಬೆನ್ನು ಕೊಟ್ಟ. ಇತ್ತ ಗೋವರ್ಧನ ದಡಕ್ಕನೆ ಎದ್ದು ಕುಳಿತ. ಅರುಂಧತಿ ಬಂಗಲೆಗೆ ಯಾಕೆ ಬಂದಿದ್ದಳು ಅಂತ ಯೋಚಿಸುವಂತಾಯಿತು. ಮಗ್ಗುಲಲ್ಲಿದ್ದ ಮಡದಿಯನ್ನು ಎಬ್ಬಿಸಿದ. ಅವತ್ತು ಅದ್ಯಾರೋ ಹೆಂಗಸು ಬಂದಿದ್ಲಲ್ಲ, ಯಾಕೆ ಅಂದ. ನಿದ್ದೆಯ ಮಂಪರಿನಲ್ಲಿದ್ದ ರೀಮಾಳಿಗೆ ತಲೆಬುಡವಿಲ್ಲದ ಪ್ರಶ್ನೆಗೆ ಆ ಮಧ್ಯರಾತ್ರಿ ಹೊತ್ತಿನಲ್ಲಿ ಜವಾಬು ಸೂಚಿಸಲಿಲ್ಲ. ಆಲೋಚನೆ ಮಾಡಿ ಉತ್ತರಿಸಲು ನಿದ್ದೆ ಎಳೆಯುತ್ತಿತ್ತು. ಯಾವ ಹೆಂಗಸು ಅಂತ ಕಣ್ಣು ಉಜ್ಜಿಕೊಂಡಳು. ಅದೇ ಅಂತ ಅವನಿನ್ನೂ ರಾಗ ಎಳೆಯುತ್ತಿರುವಾಗಲೇ ಅವಳೇ ಹೇಳಿದಳು. ಅದೇನೋ ಮಹಿಳಾ ಸಂಘವಂತೆ, ಅದರ ಬಗ್ಗೆ ಮಾತನಾಡೋಕೆ ಅಂದಳು. ಪೂರ್ತಿ ಹೇಳಲು ಆಗಲಿಲ್ಲ ಅವಳಿಂದ. ಮುಸುಕು ಎಳೆದು ಮಲಗಿಬಿಟ್ಟಳು. ನಿದ್ರಾದೇವಿಯ ದಯೆಯಿಂದ ರಾಧಾಗೂ ಅರುಂಧತಿಗೂ ಸಂಬಂಧವಿದೆ ಎನ್ನುವುದು ಮುಚ್ಚಿಹೋಯಿತು. ತುಸು ನಿರಾಳವಾದಂತಾಗಿ ಒಮ್ಮೆ ದೊಡ್ಡದೊಂದು ಉಸಿರೆಳೆದುಕೊಂಡು ಹೊರದಬ್ಬಿದ. ಅಂದ್ರೆ ಇಷ್ಟು ವರ್ಷಗಳಿಂದ ಅರುಂಧತಿ ಕೋಲ್ಕತ್ತಾದಲ್ಲೇ ಇದ್ದಳಾ ಅನ್ನುತ್ತಾ ಮುಖದ ಮೇಲೆ ತೋಳಿಟ್ಟು ಮಲಗಿದವನಿಗೆ ಪಾಪ ಪ್ರಜ್ಞೆ ಕಾಡತೊಡಗಿತು. ಕೊಲೆ, ಸುಲಿಗೆ ಎಲ್ಲಕ್ಕಿಂತಲೂ ದೊಡ್ಡ ಅಪರಾಧವೆಂದರೆ ಅದು ನಂಬಿಕೆ ದ್ರೋಹ. ತಾನು ಅರುಂಧತಿಗೆ ಮಾಡಿದ್ದು ಅದೇ. ವಿಶ್ವಾಸಘಾತಕತನ ಎನ್ನುವುದು ಪಕ್ಷಿಯ ರೆಕ್ಕೆ ಕಿತ್ತಂತೆ. ಪಕ್ಷಿ ಬದುಕುಳಿದರೂ ಹಾರಾಟಕ್ಕೆ ಶಕ್ತವಾಗಿರುವುದಿಲ್ಲ. ಸಂಬಂಧವೂ ಹಾಗೆಯೇ. ಉಳಿಯಬಹುದು, ಆದರೆ ಅದರಲ್ಲಿ ಜೀವಂತಿಕೆಯಿರುವುದಿಲ್ಲ. ಅದು ನಿಷ್ಕ್ರಿಯಗೊಂಡ ಕೊರಡು ದೇಹದಂತೆ. ಎಷ್ಟೋ ಹೊತ್ತು ಕಳೆದ ಮೇಲೆ ಗೋವರ್ಧನನಿಗೆ ನಿದ್ದೆಯಾವರಿಸಿತು. ಮೂಡಣದ ನೇಸರ ಸೂಸುತ್ತಿದ್ದ ತಿಳಿಯಾದ ಹೊಂಬಣ್ಣವನ್ನು ಮೈತುಂಬ ಹೊದ್ದು ಭೂರಮೆ ಅಂದಿನ ದಿನಚರಿಗೆ ಅಣಿಯಾಗುತ್ತಿದ್ದಳು. ಹಕ್ಕಿ ಪಿಕ್ಕಿಗಳ ಇಂಪಾದ ಚಿಲಿಪಿಲಿ ಉಲಿಯುವಿಕೆ ಹಿತವಾಗಿ ಹೊಮ್ಮುತ್ತಿತ್ತು. ರಾಧಾ ಎದ್ದಾಗ ರಮಣ್ ಪತ್ರಿಕೆ ಓದುತ್ತಾ ಕುಳಿತಿದ್ದ. ಮಗ್ಗುಲಾಗಿ ಮಲಗಿ ಎದ್ದವಳ ತೋಳು ಕೆನ್ನೆಯ ಮೇಲೆ ಒಳ್ಳೆಯ ನಿದ್ದೆಯ ಕುರುಹುಗಳು ಅಚ್ಚಾಗಿ ಕುಳಿತಿದ್ದವು. ಯಾವುದೋ ಕಾಲವಾಗಿತ್ತು, ಮೈಮರೆತು ನಿದ್ದೆ ಮಾಡಿ ಅಂತ ಹೊದಿಕೆ ಮಡಚುತ್ತಾ ಹೇಳಿದಳು. ಗೋವರ್ಧನನೇ ಆಕ್ಸಿಡೆಂಟ್ ಮಾಡಿಸಿದ್ದು ಅನ್ನೋದನ್ನು ಪುಷ್ಟೀಕರಿಸುವಂತಹ ಒಂದಷ್ಟು ವಿಷಯಗಳು ಜಾಲತಾಣಗಳಲ್ಲಿ ವೈರಲ್ ಆಗಿದ್ದವಲ್ಲ.
ವೈರಲ್ ಆಗಿದ್ವಲ್ಲ, ಜನರ ಆಕ್ರೋಶ ಹೆಚ್ಚಾಗುತ್ತಲೇ ಇದೆ ಅಂತ ಹೈಕಮಾಂಡ್ ಗೋವರ್ಧನ್ ಟಿಕೆಟ್ ಕೊಡೋಕೆ ಹಿಂದೆ ಮುಂದೆ ನೋಡ್ತಿದೆ. ಭೂಷಣ್ ಚಟರ್ಜಿ ಅವರ ಮನವೊಲಿಸಿ ರಾಜೀನಾಮೆ ಹಿಂತೆಗೆದುಕೊಳ್ಳುವಂತೆ ಹೇಳಬಹುದು ಅಂದಾಗ. ಇಷ್ಟರಲ್ಲೇ ಚಟರ್ಜಿ ಅವರ ರಾಜೀನಾಮೆ ಅಂಗೀಕಾರ ಆಗಬೇಕಲ್ವಾ? ಇಲ್ಲದೇ ಇದ್ರೆ ಬೈ ಎಲೆಕ್ಷನ್ ಪ್ರಸ್ತಾಪವೇ ಆಗುತ್ತಿರಲಿಲ್ಲ, ಆಗಲಿಲ್ಲ. ಇವೆಲ್ಲವೂ ಪಕ್ಷದ ಒಳಗೆ ಆಗ್ತಿರೋ ವಿದ್ಯಮಾನಗಳು ಅಷ್ಟೆ. ಮಾಧ್ಯಮ, ಸಾಮಾನ್ಯ ಜನರಿಗೆ ಎಲೆಕ್ಷನ್ ಆಗುವ ಸಂದರ್ಭಗಳು ಕಣಿವೆಯಾದರೂ ಪಕ್ಷ ಅದನ್ನು ಅಧಿಕೃತವಾಗಿ ಘೋಷಣೆ ಮಾಡಿಲ್ಲ. ಅಲ್ಲಿಯವರೆಗೆ ಏನು ಹೇಳುವುದು ಸಹ ಕಷ್ಟವೇ. ಹಾಗೊಂದು ವೇಳೆ ಚಟರ್ಜಿ ಒಪ್ಪಿದರೂ ಗೋವರ್ಧನ ಹೊಸದಾಗಿ ಯಾವುದಾದರೊಂದು ಪ್ಲಾನ್ ಮಾಡೇ ಮಾಡ್ತಾನೆ. ಬಾಯವರೆಗೂ ಬಂದಿರುವ ತುತ್ತು ಮಣ್ಣು ಪಾಲಾಗಲು ಅವ ಖಂಡಿತ ಬಿಡುವುದಿಲ್ಲ ಅನ್ನುತ್ತಾ ಪತ್ರಿಕೆಯ ಪುಟ ತಿರುವಿದ. ಜೇಡ ಬೇಟೆಯಾಡಿ ಬಲೆ ನೇಯುವುದಿಲ್ಲ. ಮೊದಲು ಬಲೆ ನೇಯ್ದು ಆ ನಂತರ ಬೇಟೆಯಾಡುತ್ತದೆ ಅಂದ. ಅವಳು ಆ ಡ್ರೈವರ್ ಕೂಡ ತಲೆಮರೆಸಿಕೊಂಡು ಊರು ಬಿಟ್ಟಿರಬೇಕು ಎಂದು ಸುಬೋಧ್ ಹೇಳಿದ್ದನ್ನು ನೆನೆಯುತ್ತಿದ್ದಳು. ಎಲೆಕ್ಷನ್ ಪ್ರಚಾರ, ಸೋಲು ಗೆಲುವು, ಮಾಧ್ಯಮಗಳ ಎದುರು ಭಾಷಣ ಮಾಡುವುದೆಲ್ಲ ಬರಿಯ ಮುಖವಾಡವಷ್ಟೇ. ರಾಜಕಾರಣದ ಆಳ ವ್ಯಾಪ್ತಿ, ಅಸಲಿಯತ್ತೇ ಬೇರೆ. ಪೇಪರ್ ಮಡಿಸಿ ಪಕ್ಕಕ್ಕಿಟ್ಟ. ಮುಖ ತೊಳೆದು ಬಂದ ರಾಧಾ ಸೀರೆಯ ನೆರಿಗೆ ಕಾಲ ಬಳಿ ಮುದುಡಿ ಹೋಗಿತ್ತು. ರಮಣ್ ಅದನ್ನು ಸರಿ ಮಾಡಲು ಮುಂದಾದಾಗ ಅವಳು ಹಿಂದೆ ಸರಿದಳು. ಪರವಾಗಿಲ್ಲ, ನಾನೇ ಮಾಡಿಕೊಳ್ತೀನಿ ಎಂದರೂ ಅವನು ಲಕ್ಷ್ಯ ಕೊಡದೆ ತಾನೇ ನೆರಿಗೆ ಒಟ್ಟಿಗೆ ಸೇರಿಸಿ ಕೊಡುತ್ತಲೇ ಹೇಳಿದ. ನೀನು ನಿನ್ನೆ ಹೇಳಿದ್ದು ನಿಜ. ಆವತ್ತು ಚೆಸ್ಸಲ್ಲಿ ನಾನು ಬೇಕಂತಲೇ ಸೋತಿದ್ದು ಅಂದ. ಅದೇ ನನಗೆ ಅನುಮಾನವಿತ್ತು. ಯಾಕೆ ನನ್ನನ್ನು ಗೆಲ್ಲಿಸಬೇಕಿತ್ತು ಅಂತ ಆಕ್ಷೇಪಿಸುತ್ತಲೇ ಹಿಂದೆ ಸರಿದಳು. ಬಾಗಿಲಲ್ಲಿ ನೋಡುತ್ತಾ ನಿಂತಿದ್ದ ಅರುಂಧತಿ ಮೆಲುನಕ್ಕರು. ರಮಣ್ ಹೊರಟು ನಿಂತವ ವಾಪಸ್ಸು ಬಂದು ರಾಧಾಳ ಕಿವಿಯ ಹತ್ತಿರ ಸಣ್ಣಗೆ ಏನನ್ನೋ ಉಸುರಿ ಹೋದ. ಏನಂತೆ ಗುಟ್ಟು ಅಂದಳು ಅರುಂಧತಿ. ನೀನು ಗೆದ್ದರೆ ನಾನು ಗೆದ್ದ ಹಾಗೆ ಅಂತ ಪುನರುಚ್ಚರಿಸಿಕೊಂಡವಳ ಹೃದಯ ಹೂವಾಯಿತು. ರಮಣ್ ಬಂಗಲೆಗೆ ಹೋದಾಗ ಕಬೀರ ಅವನ ಕೋಣೆಯಲ್ಲೇ ಕುಳಿತಿದ್ದ. ಕೈ ಬೆರಳುಗಳು ವಿಡಿಯೋ ಗೇಮಿನ ಪ್ಲೇಯರ್ ಬಟನ್ಗಳನ್ನು ಒತ್ತುವುದರಲ್ಲಿ ನಿರತವಾಗಿತ್ತು. ರಾತ್ರಿಯೆಲ್ಲ ಎಲ್ಲಿದ್ದೆ ಅಂದ. ಕಬೀರನ ದನಿಯಲ್ಲಿ ಸಂಶಯ ಇಣುಕಿದ್ದನ್ನು ಸ್ಪಷ್ಟವಾಗಿ ಗುರುತಿಸಿದ ರಮಣ್, ಯಾಕೆ ಅಂತ ಶೂ ಕಳಚುತ್ತಲೇ ಕೇಳಿದ. ಕೇಳ್ದೆ ಸುಮ್ಮನೆ. ತ್ರಿಶಾಲಾಗೆ ಹುಷಾರಿಲ್ಲದ ದಿನದಿಂದ ತಮ್ಮ ಮುಖ ಕಾಣುವುದು ಬಹಳ ಅಪರೂಪವಾಯಿತಲ್ಲ ಅಂದ. ಈಗಲೂ ಅವನ ಮೆದುಳು ಆಸ್ಪತ್ರೆಯಲ್ಲಿ ರಮಣನ ಆತಂಕವನ್ನೇ ನೆನೆದು ಒಂದಕ್ಕೊಂದನ್ನು ತಾಳೆ ಹಾಕುತ್ತಿತ್ತು.
ಕೌಮುದಿ ಸಹ ತನಗೂ ತ್ರಿಶಾಲಾ ರಮಣ್ ಮಧ್ಯೆ ಪ್ರೀತಿ ಇದೆ ಎನ್ನುವುದರ ಬಗ್ಗೆ ಅನುಮಾನ ವ್ಯಕ್ತಪಡಿಸಿದ್ದಳು. ಅದರ ಜೊತೆ ಜೊತೆಯಲ್ಲಿ ಈ ಕೆಲ ದಿನಗಳಿಂದ ಅನುಮಾನಕ್ಕೆ ಇಂಬು ನೀಡುವಂಥ ಘಟನೆಗಳು ನಡೆಯುತ್ತಿದ್ದುದು ಅವನನ್ನು ಮತ್ತಷ್ಟು ಗೋಜಲಿಗೆ ಎಳೆದಿತ್ತು. ತಾನು ಪ್ರೀತಿಯ ವಿಷಯ ಹೇಳಹೋದಾಗ ಮದುವೆಯಾಗಿದೆ, ಮಗು ಕಳೆದುಕೊಂಡಿದ್ದೇನೆ ಎಂದು ನಯವಾಗಿ ಬೆಣ್ಣೆಯಲ್ಲಿ ಕೂದಲು ತೆಗೆದ ಹಾಗೆ ತಿರಸ್ಕರಿಸಿದವಳು ರಮಣನ ಜೊತೆ ಮಾತ್ರ ಆತ್ಮೀಯವಾಗಿರುವುದಷ್ಟೇ ಅಲ್ಲ, ಇವನೂ ಅವಳೊಂದಿಗೆ ಹಾಗೆಯೇ ಇರುತ್ತಾನೆ. ಹಾಸಿಗೆಯ ಮೇಲೆ ದಪ್ಪನೆ ಬಿದ್ದವನನ್ನೇ ನೋಡುತ್ತಾ ಯೋಚಿಸಿದ. ನೀನೇ ಆಸ್ಪತ್ರೆಯಲ್ಲಿದ್ದು ನೋಡಿಕೊಳ್ಳುವಷ್ಟು ಹತ್ತಿರವೇನೋ ಅಂತ ಕೇಳಿದ ಅಷ್ಟೇ. ಮತ್ತದೇ ಸಂದೇಹದ ಛಾಯೆ. ನನ್ನ ತಾಯಿ ಮೈತುಂಬ ಬೆಂಕಿ ಹಿಡಿದು ಸುಟ್ಟು ಕರಕಲಾಗಿದ್ದನ್ನು ನಾನು ಪ್ರತ್ಯಕ್ಷವಾಗಿ ನೋಡಿದ್ದೇನೆ. ನನಗಾಗದವರೇ ಆದರೂ ಅವರ ಬೆರಳು ಸುಡುವುದು ಸಹ ನೋಡಲು ಕಷ್ಟ, ಅದರಲ್ಲೂ ಅವಳು ಅಂತ ಅಷ್ಟಕ್ಕೆ ನಿಲ್ಲಿಸಿದ. ಕಬೀರನಿಗೆ ತಾನು ಹಾಗೆ ಕೇಳಬಾರದಿತ್ತೆಂದು ಅನ್ನಿಸಿ ವಿಷಾದಗೊಂಡು ಮತ್ತೆ ಪ್ರಶ್ನೆ ಹಾಕಿದ. ನೀನು ಕರ್ನಾಟಕಕ್ಕೆ ಹೋಗಿದ್ಯಂತೆ ಅಂದ. ಹೌದು ಹೋಗಿದ್ದೆ, ಅದರಲ್ಲೇನು ವಿಶೇಷ ಅಂದ. ವಿಶೇಷ ನೀನು ಹೋಗಿದ್ದಕ್ಕಲ್ಲ, ಅದಿರುವುದು ತ್ರಿಶಾಲ ಊರಿಗೆ ಹೋದ ದಿನವೇ ಅಷ್ಟು ತರಾತುರಿಯಾಗಿ ಹೋಗಿದ್ದರಲ್ಲಿ. ಹೌದು, ಮಾವನ ಮನೆಗೆ ಹೋಗಿದ್ದೆ. ನಿನ್ನ ಪ್ರೀತಿಯ ತಂಗಿಯಿಂದಾಗಿ ನಿನ್ನಿಂದಾಗಿ ಸಂಬಂಧ ಹರಿದುಕೊಳ್ಳುವಂತೆ ಆಗಿದ್ದು ಹೆಂಡತಿ ಜೊತೆಯೇ ಹೊರತು ಅವಳ ತವರು ಮನೆಯವರೊಂದಿಗೆ ಅಲ್ಲವಲ್ಲ ಅಂದಾಗ ಕಬೀರನಿಗೆ ಕಪಾಳಕ್ಕೆ ಹೊಡೆಸಿಕೊಂಡ ಹಾಗಾಯಿತು. ನೀನು ಮತ್ತೆ ನಿನ್ನ ಹೆಂಡತಿಯನ್ನು ಸಂಪರ್ಕಿಸುತ್ತಿಲ್ಲ ತಾನೇ? ಹಾಗೇನಾದರೂ ಆದರೆ ಅಮೈರಾ ಜೀವನ ಹಾಳಾಗಿ ಹೋಗುತ್ತೆ ಅಂದ. ರಮಣನಿಗೆ ಜೋರಾಗಿ ನಗಬೇಕೆನಿಸಿತು. ಅವಳ ಜೀವನ ಹಾಳಾದರೆ ಅದಕ್ಕೆ ನೇರ ಹೊಣೆ ನೀನು ಮತ್ತು ಖುದ್ದು ಅವಳೇ. ಅಷ್ಟೇ ಅಲ್ಲ, ಬೇಕಾದರೆ ನನ್ನವಳ ಜೀವನ ಹಾಳು ಮಾಡಿದ್ದಕ್ಕೆ ಕರ್ಮ ತಿರುಗಿಸಿ ಹೊಡೆಯಿತು ಅಂದ್ಕೋ. ಅಲ್ಲಿಯವರೆಗೂ ಅಮೈರಾ ವಿಚಾರ ಬಂದಾಗ ನಿರ್ಲಿಪ್ತನಾಗುತ್ತಿದ್ದ ರಮಣನ ಚೂಪು ನುಡಿ ಕಬೀರನಿಗೆ ಚುಚ್ಚಿತ್ತು. ಏನು ಪ್ರತಿಕ್ರಿಯೆ ನೀಡಬೇಕೆಂದು ಸೂಚಿಸದೆ ದುರ್ಧನ ತೆಗೆದುಕೊಂಡವನಂತೆ ಕೋಣೆಯಿಂದ ಹೊರಗೆ ಹೋದಾಗ ರಮಣನಿಗೆ ಚಿಂತೆ ಹತ್ತಿತ್ತು. ಒಂದಲ್ಲ ಒಂದು ದಿನ ರಾಧಾನೇ ತನ್ನ ಮಡದಿ ಎಂದು ಎಲ್ಲರಿಗೂ ತಿಳಿದೇ ತಿಳಿಯುತ್ತದೆ, ಆದರೆ ಅದರ ನಂತರದ ಪರಿಣಾಮ ಅಂತ ಯೋಚಿಸಿದ. ಅರುಂಧತಿ ಓದಲು ಎತ್ತಿಕೊಂಡ ಪತ್ರಿಕೆಯನ್ನು ಹಾವು ತಾಕಿದಂತೆ ಗಾಬರಿಯಿಂದ ದೂರ ಎಸೆದಳು. ಇಷ್ಟು ದಿನಗಳಿಂದ ಕೋಲ್ಕತ್ತಾದಲ್ಲಿದ್ದು ಗೋವರ್ಧನನಂಥ ಪ್ರಭಾವಿ ವ್ಯಕ್ತಿಯ ಚಿತ್ರ ಸಹ ತನ್ನ ಕಣ್ಣಿಗೆ ಬೀಳದೆ ಹೇಗಿರುವುದಕ್ಕೆ ಸಾಧ್ಯವೆಂದು ಅಚ್ಚರಿಯಾಯಿತು ಅವಳಿಗೆ. ಅತ್ತೆ ಏನಾಯಿತು ಅಂತ ಕೂದಲು ಬಾಚುತ್ತಿದ್ದ ರಾಧಾ ಅವರತ್ತ ಧಾವಿಸಿದಾಗ ಅರುಂಧತಿ ಗೋವರ್ಧನನ ಚಿತ್ರದ ಮೇಲೆ ಬೆರಳಿಟ್ಟು ಈ ವ್ಯಕ್ತಿ ಅಂದಳು. ಅದನ್ನೇ ಆವತ್ತು ನಾನು ಕೇಳಿದ್ದು.
ನೀನು ಬಂದಿರೋದು ಇವನ ಸಲುವಾಗಿಯಾ ಅಂದ್ಲು ಅರುಂಧತಿ. ಹೌದೆಂದಳು. ರಾಧಾಳ ಮನಸ್ಸಿನಲ್ಲಿ ಅರುಂಧತಿಯ ಆತಂಕ ಹಲವಾರು ಪ್ರಶ್ನೆಗಳನ್ನು ಹುಟ್ಟುಹಾಕಿತು. ಉತ್ತರಕ್ಕಾಗಿ ಬಂಗಲೆಯಿಂದ ತಂದ ತನ್ನ ವಸ್ತುಗಳಿಂದ ಬ್ಯಾಗಿನಲ್ಲಿದ್ದ ಫೋಟೋಗಾಗಿ ಇಡೀ ಚೀಲವನ್ನು ಕೊಡವಿ ಹುಡುಕಿದಳು. ಸೀರೆಯ ಮಡಿಕೆಯ ಮಧ್ಯೆ ಬೆಳಕು ಕಾಣದೆ ತಣ್ಣಗೆ ಮಲಗಿದ್ದ ಫೋಟೋ ನೆಲಕ್ಕೆ ಬಿತ್ತು. ಇದೇ ಫೋಟೋ, ಇದೇ ಫೋಟೋ ಬಗ್ಗೆ ನಾನು ಕೇಳಿದ್ದು. ಇದು ನೀವು, ಇದು ಗೋವರ್ಧನ. ಉಳಿದವರು ಅಷ್ಟೇನು ಸರಿಯಾಗಿ ಗೊತ್ತಾಗೋದಿಲ್ಲ. ತೀರಾ ಹಳೆಯ ಫೋಟೋ, ಮಸುಕಾಗಿದೆ ಅಂದಾಗ ಅರುಂಧತಿ ಫೋಟೋ ತನ್ನ ಕೈಗೆ ತೆಗೆದುಕೊಂಡು ನಿರೂಕಿಸಿದಳು. ಅತ್ತೆ, ನಿಮಗೆ ಗೋವರ್ಧನ್ ಹೇಗೆ ಗೊತ್ತು? ಪರಿಚಯವಿದ್ದು ಗೊತ್ತಿದೆ ಅಂತ ಯಾಕೆ ಹೇಳಲಿಲ್ಲ? ಆ ಹೆಸರು ಕೇಳಿ ಒಮ್ಮೆಯಾದರೂ ನಿಮ್ಮ ತಲೆಯಲ್ಲಿ ಇವ ಸುಳಿಯಬೇಕಿತ್ತಲ್ವಾ ಅಂದಾಗ, ಗೋವರ್ಧನ್, ಇವನ ಹೆಸರು ವರ್ಧನ್ ಅಷ್ಟೇ ಅಂದ್ಲು. ತಣ್ಣಗಿತ್ತು ಅವಳ ನುಡಿ. ತದೇಕವಾಗಿ ಫೋಟೋ ನೋಡಿದಾಗ ರಾಧಾಗೆ ಶಂಕೆಯಾಯಿತು. ಅತ್ತೆ, ಗೋವರ್ಧನನೇ ಮಾವನ ಅಂದ್ಲು. ಸ್ವರ ನಡುಗಿತು. ಅಂಥದ್ದೊಂದು ಚಿಂತನೆಯೇ ನಡುಕ ಹುಟ್ಟಿಸಿತು ಅವಳಲ್ಲಿ. ಛೇ, ಬಿಡ್ತು ಅನ್ನು, ಅವನ್ಯಾಕೆ ನಿನ್ನ ಮಾವ ಹಾಕ್ತಾರೆ ಅಂದ್ಲು. ನೆಮ್ಮದಿಯಾಗಿ ಉಸಿರೆಳೆದುಕೊಂಡಳು ರಾಧಾ. ನಿನ್ನ ಮಾವನ ಹೆಸರು ಮೃತ್ಯುಂಜಯ್ ಅನ್ನೋದು ಮರೆತೇ ಏನು ಅಂದಾಗ ಫೋಟೋ ನೋಡಿ ನೀವು ಗಾಬರಿ ಪಟ್ಟುಕೊಂಡಿದ್ದಕ್ಕೆ ಅನುಮಾನಿಸಿದೆ ಅಷ್ಟೇ ಅತ್ತೆ, ಕ್ಷಮಿಸಿ ಅಂತ ಖೇದಗೊಂಡಳು. ಇದರಲ್ಲಿ ಮುಖ ಸ್ಪಷ್ಟವಾಗಿಲ್ಲ ಬಿಡು. ನನ್ನ ಪಕ್ಕ ಈ ಕಡೆ ಇರೋದು ನಿನ್ನ ಮಾವ, ವರ್ಧನನ ಪಕ್ಕ ಇರೋದು ಅವನ ಹೆಂಡತಿ ಹರಿಣಿ ಅಂತ ಒಬ್ಬೊಬ್ಬರ ಚಿತ್ರದ ಮೇಲೆಯೂ ಬೆರಳಿಟ್ಟು ತೋರಿಸಿದಳು. ಅಂದರೆ ಅಮೈರಾ ತಾಯಿ ಅಂತ ರಾಧಾ ಮನಸ್ಸಿನಲ್ಲಿಯೇ ಹೇಳಿಕೊಂಡಳು. ನಿನ್ನ ಮಾವನಿಗೆ ವರ್ಧನನ ಪರಿಚಯವೊಂದು ಆಗದೇ ಇದ್ದಿದ್ದರೆ ಶಾಂತವಾಗಿದ್ದ ನನ್ನ ಸಂಸಾರದಲ್ಲಿ ಬಿರುಗಾಳಿ ಏಳುತ್ತಲೇ ಇರಲಿಲ್ಲ, ನನ್ನ ಹಣೆ ಮಡಿಲು ಬರಿದಾಗುತ್ತಿರಲಿಲ್ಲ ಅಂತ ಕಣ್ಣೀರು ತೊಡೆದುಕೊಂಡರು. ನಮ್ಮದು ಪ್ರೇಮ ವಿವಾಹ, ಗೊತ್ತಿರಬೇಕಲ್ಲ ನಿನಗೆ ಅಂತ ಮನಸ್ಸು ಇತಿಹಾಸಕ್ಕೆ ಧುಮುಕಿತ್ತು. ಗೊತ್ತು ಅಂದ್ಲು. ನಿನ್ನ ಮಾವ ಮತ್ತೆ ವರ್ಧನ ಒಂದೇ ಫ್ಯಾಕ್ಟರಿಯಲ್ಲಿ ನೌಕರಿ ಮಾಡುತ್ತಿದ್ದರು ಕರ್ನಾಟಕದಲ್ಲಿ. ದೊಡ್ಡ ಕೆಲಸವಲ್ಲ, ಆಗಿನ ಕಾಲಕ್ಕೆ ಹೊಟ್ಟೆ ಬಟ್ಟೆಗೆ ತೊಂದರೆಯಾಗುತ್ತಿರಲಿಲ್ಲ. ಅವರಿಬ್ಬರು ಬಹಳ ಆತ್ಮೀಯ ಗೆಳೆಯರು. ನನ್ನ ಮದುವೆಗೆ ಮುನ್ನವೇ ಅವನ ಮದುವೆಯಾಗಿತ್ತು. ಹರಿಣಿ ತುಂಬ ಒಳ್ಳೆ ಹೆಣ್ಣು. ಹಬ್ಬಗಳೆಲ್ಲವೂ ನಾವು ಕೂಡಿಯೇ ಮಾಡುತ್ತಿದ್ದದ್ದು. ಪ್ರತಿ ನೂಲು ಹುಣ್ಣಿಮೆಯ ದಿವಸ ವರ್ಧನ ಸಂತಸದಿಂದ ನನ್ನಿಂದ ರಾಖಿ ಕಟ್ಟಿಸಿಕೊಳ್ಳುತ್ತಿದ್ದ. ಸ್ವಂತ ತಂಗಿಗಿಂತಲೂ ಹೆಚ್ಚಾಗಿ ಅಕ್ಕರೆ ತೋರುತ್ತಿದ್ದ. ನನಗೆ ನಿನ್ನಪ್ಪ ಚಿಕ್ಕಪ್ಪ ಬೇರೆ ವರ್ಧನ ಬೇರೆ ಅನ್ನಿಸುತ್ತಲೇ ಇಲ್ಲ ಯಾವತ್ತಿಗೂ. ಜೀವನ ಸುಂದರವಾಗಿತ್ತು. ಪ್ರೀತಿಯ ತವರಿನ ಜೊತೆಗೆ ನನ್ನವರು ಎಂದು ಹೇಳಿಕೊಳ್ಳುವುದಕ್ಕೆ ಜೀವಗಳಿದ್ದವು. ಹಿಮಾಂಶುಗೆ 1 ವರ್ಷ ತುಂಬಿತ್ತು.
ವರ್ಧನ ಬಂಗಾಳಕ್ಕೆ ಹೋಗ್ತಾನಂತೆ ಅಂತ ಆಗ ತಾನೇ ಫ್ಯಾಕ್ಟರಿಯಿಂದ ಮರಳಿದ್ದ ಮೃತ್ಯುಂಜಯ ಶರ್ಟು ಬಿಚ್ಚುತ್ತಾ ಹೇಳಿದ. ಯಾಕೆ, ಇಲ್ಲೇ ಕೆಲಸ ಚೆನ್ನಾಗಿತ್ತಲ್ಲ ಅಂತ ಸೆರಗಿಗೆ ಕೈ ಒರೆಸಿಕೊಳ್ಳುತ್ತಾ ಬಂದಳು ಅರುಂಧತಿ. ಚೆನ್ನಾಗೇನೋ ಇತ್ತು, ಆದರೆ ಈ ಕೆಲಸ ಅವನ ಕನಸುಗಳು ನನಸಾಗುವುದಕ್ಕೆ ಸಹಕಾರ ಕೊಡುವುದಿಲ್ಲವಂತೆ ಅಂದ. ಏನಂತೆ ಅಂಥ ಕನಸುಗಳು ಅಂದ್ಲು. ಬಹಳ ದುಡ್ಡು ಮಾಡಬೇಕು, ರಾಜನಂತೆ ಬದುಕಬೇಕು, ಜನ ಸಲಾಂ ಹೊಡೆಯುವಂತೆ ಇರಬೇಕು. ಕಾರು, ಬಂಗಲೆ, ಆಸ್ತಿ ಪಾಸ್ತಿ ಅಂತ ಮೃತ್ಯುಂಜಯ ಉತ್ತರಿಸುವುದಕ್ಕೂ ಮುನ್ನವೇ ಮನೆಯೊಳಗೆ ಕ್ರಾಪು ತೀಡಿಕೊಳ್ಳುತ್ತಾ ಬಂದ ವರ್ಧನ ನುಡಿದ. ಅವನ ಕಣ್ಣಲ್ಲಿ ಸಾವಿರಾರು ಕನಸುಗಳು ಮಿನುಗಿದವು. ಹೊಸ ಬೆಲ್ ಬಾಟಮ್ ಪ್ಯಾಂಟು, ಚೌಕಳಿ ಶರ್ಟ್, ಹಿಂದಿ ಸಿನಿಮಾವೊಂದರ ಹೀರೋ ಜ್ಞಾಪಕಕ್ಕೆ ಬಂದ ಅರುಂಧತಿಗೆ. ಬಂಗಾಳಕ್ಕೆ ಹೋದರೆ ಇದೆಲ್ಲವೂ ಸಿಗುತ್ತಾ? ಇಲ್ಲೇ ಇದ್ದು ಸಂಪಾದಿಸಬಹುದಲ್ಲ ಅಂದ್ಲು. ಇಲ್ಲೇ ಇದ್ದರೆ ಇದೇ ಹಳೆಯ ಫ್ಯಾಕ್ಟರಿಯಲ್ಲಿ ದುಡಿದು ದುಡಿದು ಕೂದಲು ಹಣ್ಣಾಗಿ ಸತ್ತರೂ ಒಂದು ಸೆಕೆಂಡ್ ಹ್ಯಾಂಡ್ ಸೈಕಲ್ ಸಹ ತಗೊಳ್ಳೋದಿಕ್ಕೆ ಆಗೋದಿಲ್ಲ ಮೃತ್ಯು, ನೀನು ಬಂದ್ಬಿಡು ನನ್ನ ಜೊತೆ ಅಂದ. ಅರುಂಧತಿ ಮುಲಾಜಿಲ್ಲದೆ ನಿರಾಕರಿಸಿದಳು. ಅವಳ ಗಂಡನೋ ಮಗ ಚಿಕ್ಕವನಿದ್ದಾನೆ, ಭಾಷೆ ಗೊತ್ತು ಗುರಿ ಇಲ್ಲದ ಊರಿಗೆ ಬಂದು ಅರುಂಧತಿ ಪಾಡು ಪಡಬೇಕಾಗುತ್ತೆ, ಸದ್ಯಕ್ಕೆ ಊರು ಬಿಡೋ ವಿಚಾರವೇ ಇಲ್ಲವೆಂದ. ವರ್ಧನ ತನ್ನ ಮಡದಿ ಹರಿಣಿಯ ಜೊತೆ ಬಂಗಾಳಕ್ಕೆ ತೆರಳಿದ. ಆಗಾಗ ಪತ್ರಗಳು ಅದಲು ಬದಲಾಗುತ್ತಿದ್ದವು. ಅರುಂಧತಿ ತಪ್ಪದೆ ರಾಖಿ ಸಹ ಕಳುಹಿಸುತ್ತಿದ್ದಳು. 2 ವರ್ಷ ಕಳೆದಿತ್ತು. ವರ್ಧನ ನಿರೀಕ್ಷೆಗೂ ಮೀರಿ ಬೆಳೆಯುತ್ತಿದ್ದ. ಗಾರ್ಮೆಂಟ್ ಫ್ಯಾಕ್ಟರಿಯಲ್ಲಿ ಕೆಲಸ ಮಾಡಿದ ಅನುಭವ. ನೂಲು ಬಟ್ಟೆಗಳ ಕ್ವಾಲಿಟಿಯನ್ನು ಸರಿಯಾಗಿ ಗುರುತು ಹಿಡಿದು ಅದಕ್ಕೆ ತಕ್ಕ ಹಾಗೆ ಉಪಯೋಗಿಸಿದ ಚಾಕಚಕ್ಯತೆ ಆ ಕ್ಷೇತ್ರದಲ್ಲಿ ಮತ್ತಷ್ಟು ಉನ್ನತಿ ಕಾಣುವಂತೆ ಮಾಡುತ್ತಿತ್ತು. ಹರಿಣಿ ಗರ್ಭಿಣಿ ಎನ್ನುವ ಸುದ್ದಿ ಬಂದಾಗ ಅರುಂಧತಿಗೆ ಅವಳನ್ನೊಮ್ಮೆ ನೋಡಿ ಬರಬೇಕೆಂಬ ಆಸೆ ಬಲವಾಯಿತು. ಒಂಟಿ ಹುಡುಗಿ ಹೇಗಿದ್ದಾಳೋ ಪಾಪ, ನೋಡಿ ಬರಬಹುದಿತ್ತು ಅಂತ ಗಂಡನಲ್ಲಿ ಅಲವತ್ತುಕೊಂಡಳು. ನನಗೆ ರಜೆ ಸಿಗಬೇಕಲ್ಲ ಮಾರಾಯ್ತಿ ಅಂದ. ವರ್ಧನ ಆ ಕೆಲಸ ಬಿಟ್ಟು ತನ್ನಲ್ಲೇ ಬಂದು ಇರುವಂತೆ, ಹರಿಣಿಗೆ ಜೊತೆಯೂ ಆದಂಗಾಗುತ್ತೆ ಎಂದು ಪತ್ರ ಬರೆದ. ಈ ಬಾರಿ ಅರುಂಧತಿಗೆ ಒಳ್ಳೆಯ ಉಪಾಯವೆನಿಸಿತು. ಹಿಮಾಂಶುವಿಗೆ 3 ವರ್ಷವಾಗಿತ್ತು. ಸ್ವಲ್ಪವೂ ಹಠ ಮಾಡದೆ ತನ್ನ ಪಾಡಿಗೆ ತಾನು ಆಟವಾಡಿಕೊಂಡು ಇರುತ್ತಿದ್ದ. ಅವನದ್ದೇನೂ ಚಿಂತೆ ಇರಲಿಲ್ಲ. ಗಂಡ ಹೆಂಡತಿ ಹಿಮಾಂಶುವನ್ನು ಕಟ್ಟಿಕೊಂಡು ವರ್ಧನ ಹರಿಣಿ ಇದ್ದಲ್ಲಿಗೆ ತೆರಳಿದರು. ದಿನಗಳು ಕ್ಷಣಗಳ ಹಾಗೆ ಉರುಳುತ್ತಿತ್ತು. ವರ್ಧನ ತನಗೆ ಮಗಳೇ ಹುಟ್ಟಬೇಕೆಂದು ಬಯಸುತ್ತಿದ್ದ. ಅಲ್ವೋ ವರ್ಧನ್, ಅಕಸ್ಮಾತ್ ಮಗ ಹುಟ್ಟಿದರೆ ಏನು ಮಾಡ್ತೀಯಾ ಅಂದಾಗ, ಮಹಾಲಕ್ಷ್ಮಿಯಂಥ ಮಗಳೇ ಹುಟ್ಟುವುದು ನನಗೆ, ಬೇಕಾದರೆ ನೋಡ್ತಿರು, ಅಮೈರಾ ಅಂತ ಹೆಸರು ಸಹ ಹುಡುಕಿಟ್ಟಾಗಿದೆ. ಅವಳಿಂದಲೇ ನನಗೆ ಇಷ್ಟೊಂದು ಒಳ್ಳೆಯದು ಆಗ್ತಿರೋದು ಅಂದ.
ಅರುಂಧತಿ. ಗಂಡು ಮಗುವೇ ಕುಲದೀಪಕ ಎನ್ನುತ್ತಿದ್ದ ಕಾಲದಲ್ಲಿ ಮಗಳೇ ಬೇಕೆಂದು ಹಠ ಹಿಡಿದು ಕುಳಿತವ ಅಪೂರ್ವವೆನಿಸುತ್ತಿದ್ದ. ಮಗನ ಹೆಸರು ಒಂದು ಹುಡುಕಿಟ್ಟಿರಿ ಎಂದ ಮಡದಿಯ ಮಾತಿಗೆ ಕ್ಯಾರೆ ಅನ್ನಲಿಲ್ಲ ಅವ. ಹಿಮಾಂಶು ತಂದೆಯ ಮಡಿಲಲ್ಲಿ ಕುಳಿತಿದ್ದ. ಅಪ್ಪನ ಕೈಗೆ ಕಟ್ಟಿದ್ದ ವಾಚು ಬಹಳವೇ ಸೆಳೆಯುತ್ತಿತ್ತು ಅವನನ್ನ. ಎಳೆದು ತೆಗೆಯಲು ಬರುತ್ತದೆ ಏನೋ ಎಂದು ಮುಟ್ಟಿ ಮುಟ್ಟಿ ನೋಡುತ್ತಿದ್ದ. ವರ್ಧನ ಮಾಮ ಅವನು ಕೂಡಿಟ್ಟ ದುಡ್ಡಲ್ಲಿ ನನ್ನ ನಿನ್ನಮ್ಮನ ಮದುವೆಯಲ್ಲಿ ಕೊಡಿಸಿದ್ದು ಕಣೋ ಮಗನೇ ಇದನ್ನ ಅಂತ ಮೃತ್ಯುಂಜಯನಿಗೆ ಹೆಮ್ಮೆ. ಇದಕ್ಕಿಂತ ಚಂದದ ವಾಚು, ಕಾರು ಎಲ್ಲವನ್ನ ಕೊಡ್ತೀನಿ, ನನ್ನ ಅಳಿಯನಾಗಿ ಬಿಡೋ ಹುಡುಗ ಅಂತ ಮುದ್ದಿನಿಂದ ಕೇಳಿದ. ಇನ್ನೂ ಹುಟ್ಟದ ಮಗುವಿಗೆ ಆಗಲೇ ಅಳಿಯನನ್ನು ಹುಡುಕಿಯಾಗಿತ್ತು ವರ್ಧನ. ಆಗಲ್ಲ ಅಂತ ಕಡಾಖಂಡಿತವಾಗಿ ನುಡಿದ ಹಿಮಾಂಶು. ಅರುಂಧತಿ ಮಗನ ಬಳಿ ಕೇಳಿದಳು. ಆಗಿಬಿಡೋ ಪಾಪ, ಮಾಮ ಅಷ್ಟೆಲ್ಲ ಕೇಳ್ತಿದ್ದಾರೆ ಅಲ್ವಾ ಅಂದ್ಲು. ಊಹೂಂ ಆಗಲ್ಲ, ನನಗೆ ಮದುವೆ ಬೇಡ, ಇದು ಬೇಕು ಅಂತ ಅಸ್ಪಷ್ಟವಾಗಿ ಮಾತನಾಡುತ್ತಲೇ ವಾಚು ತೋರಿಸಿದ. ಅವನಪ್ಪ ವಾಚು ಬಿಚ್ಚಿ ಅವನ ಕೈಗಿಟ್ಟರು. ಇದು ಇನ್ಮೇಲೆ ನಿನಗೇನೆ ಅಂದಾಗ ಸಂಭ್ರಮಗೊಂಡ ಹಿಮಾಂಶು. ಖುಷಿಯಿಂದ ವಾಚನ್ನು ನೆಲಕ್ಕೆ ರಪರಪನೆ ಕುಟ್ಟಿದ. ಅದರ ಗಾಜು ಒಡೆಯಿತು. ಕೊಡದನ್ನ, ಒಂದೇ ನಿಮಿಷಕ್ಕೆ ಹಾಳುಗೆರೆಯುವಂತಾಯಿತು. ನಿಮಗೆ ಬುದ್ಧಿ ಬೇಡ್ವಾ? ಅಷ್ಟು ಚಿಕ್ಕ ಹುಡುಗನ ಕೈಗೆ ವಾಚು ಕೊಡ್ತೀರಲ್ಲ ಅಂತ ಅರುಂಧತಿ ವಾಚು ಕಿತ್ಕೊಂಡು ಟ್ರಂಕಿನಲ್ಲಿಟ್ಟು ರೇಗಿದಳು. ಮಗ ಅಪ್ಪನ ತೊಡೆಯೇರಿ ಕುಳಿತ. ಇಬ್ಬರಿಗೂ ಅವರವರೇ ಪ್ರಪಂಚ. ನಾನು ಬೇಡವೇ ಬೇಡ. ಕೋಪವಲ್ಲ, ಅಸೂಯೆಯಲ್ಲ, ಅವಳಿಗೆ ತಂದೆ ಮಗನ ಬಂಧ ನೋಡಲೇ ಖುಷಿ. ಮೃತ್ಯುಂಜಯ ವರ್ಧನನ ಬಳಿಯೇ ಕೆಲಸ ಮಾಡುತ್ತಿದ್ದ. ಹರಿಣಿಗೆ ದಿನ ತುಂಬಿ ಅವಳ ಪತಿಯ ಆಸೆಯಂತೆ ಮಗಳು ಹುಟ್ಟಿದಳು. ತಾಯಿಯ ಪಡಿ ಅಚ್ಚಿನಂತಿತ್ತು ಕೂಸು. ವರ್ಧನ ಮಗಳು ಹುಟ್ಟುವ ಸಂಭ್ರಮದಲ್ಲೇ ತನ್ನ ಬಿಸಿನೆಸ್ ಬೆಳೆಸಿಕೊಳ್ಳುವುದರತ್ತ ಮುಖ ಮಾಡಿದ. ಹೆಂಡತಿಗೆ ಹೆರಿಗೆ ಆಗಿದೆ ಎಂದಾಗಲೂ ಅವನು ನೋಡಲು ಬಂದಿದ್ದು ಮುಕ್ಕಾಲು ದಿನ ಕಳೆದ ಮೇಲೆ. ಅತ್ತೆ, ಅಮೈರಾ ಹುಟ್ಟಿದಾಗಲೇ ಹರಿಣಿಯವರು ತೀರಿಕೊಂಡರಲ್ವಾ ಅಂದಾಗ. ಹಾಗಂತ ಯಾರು ಹೇಳಿದ್ದು? ಚೆನ್ನಾಗಿತ್ತಲ್ಲ ಮಾರಾಯ್ತಿ ಆ ಹೆಣ್ಣು. ಪ್ರಪಂಚಕ್ಕೆ ಹಾಗೆ ಹೇಳಿ ನಂಬಿಸಿದ್ದಾನಾ ಅವನು? ನಾನೇ ನಿನ್ನಜ್ಜಿಯಿಂದ ಲೇಹ ಮಾಡಿ ತರಿಸಿಕೊಂಡು ಹರಿಣಿಗೆ ಬಾಣಂತನ ಮಾಡಿದ್ದು. ಎಲ್ಲವೂ ಚೆನ್ನಾಗಿತ್ತು. ಆದರದು ಹೊರನೋಟಕ್ಕೆ ಮಾತ್ರ. ವರ್ಧನ ತಡವಾಗಿ ಮನೆಗೆ ಬರತೊಡಗಿದ. ಒಳ್ಳೆ ಹೆಸರು, ಹಣ ಎರಡನ್ನೂ ಸಂಪಾದಿಸುತ್ತಿದ್ದ. ಕೆಲಸದ ಒತ್ತಡ ಇರುತ್ತದೆ ಎಂದು ಹರಿಣಿ ಹಲ್ಲು ಕಚ್ಚಿಕೊಂಡು ಎಳೆ ಶಿಶುವಿನ ಮುಖ ನೋಡಿ ಮರೆತಳು. ಅವರಿಬ್ಬರ ನಡುವೆ ಜಗಳವಾಗಲು ಪ್ರಾರಂಭವಾಯಿತು. ಮಗುವನ್ನು ಅತಿಯಾಗಿ ಪ್ರೀತಿಸಿದರೂ ಹೆಂಡತಿಯನ್ನು ಲೆಕ್ಕಕ್ಕೆ ತೆಗೆದುಕೊಳ್ಳುತ್ತಿರಲಿಲ್ಲ ವರ್ಧನ. ಅರುಂಧತಿಗೆ ಅಲ್ಲಿರಲು ಮನಸ್ಸು ಒಪ್ಪುತ್ತಿರಲಿಲ್ಲ. ಆದರೆ ಬಾಣಂತಿ ಹೆಂಗಸು ಹಸುಗೂಸನ್ನು ಇಟ್ಕೊಂಡು.
ಒಬ್ಬಳೇ ಎಲ್ಲವನ್ನ ಮಾಡಿಕೊಳ್ಳಲಾರಳು ಎನ್ನುವ ಚಿಂತೆಯೂ ಕಾಡುತ್ತಿತ್ತು. ಹೀಗಿದ್ದಾಗ ಒಂದಿನ ಅರುಂಧತಿ ಮಾರುಕಟ್ಟೆಯಲ್ಲಿ ವರ್ಧನನನ್ನು ಒಬ್ಬಳು ತರುಣಿಯ ಜೊತೆ ಕಂಡಳು. ಇಬ್ಬರಿಗೂ ಹತ್ತಿರದ ನಂಟಿರುವಂತೆ ತೋರಿತು. ಬಾಬ್ ಕಟ್ ಮಾಡಿದ್ದಳು, ಉದ್ದನೆಯ ಸ್ಕರ್ಟ್ ಧರಿಸಿದ್ದಳು. ಶ್ರೀಮಂತರ ಮನೆಯವಳೆಂದು ಸಾರಿ ಹೇಳುವಂತಹ ನಡತೆ. ಅರುಂಧತಿಗೆ ತಾನು ನೋಡಿದ್ದು ನಿಜವೇ ಎಂದು ಯೋಚಿಸುವಂತಾಯಿತು. ಹರಿಣಿಗೆ ಹೇಳಿ ನೋಯಿಸಲು ಮನಸ್ಸೊಪ್ಪಲಿಲ್ಲ. ಮೃತ್ಯುಂಜಯನ ಬಳಿ ಹೇಳಿಕೊಂಡಳು. ಆ ದಿನಗಳಲ್ಲಿ ಅವನಿಗೂ ವರ್ಧನ ಮುಂಚಿನಷ್ಟು ಆತ್ಮೀಯತೆ ತೋರದೇ ಇದ್ದಿದ್ದು ಗಮನಕ್ಕೆ ಬರುತ್ತಿತ್ತು. ಎರಡೂ ಕೈಯಲ್ಲಿ ವಸ್ತುವೊಂದನ್ನು ಎತ್ತಿಕೊಂಡು ಓಡುತ್ತಿದ್ದ ಹಿಮಾಂಶುವನ್ನು ಅವನ ತಂದೆ ಹಿಡಿದು ನಿಲ್ಲಿಸಿದರು. ಪಿಸ್ತೂಲು ಕಣೆ ಅರುಂಧತಿ, ಎಲ್ಲಿ ಸಿಕ್ತು ಮರಿ ಇದು ನಿನಗೆ ಎಂದು ಗಾಬರಿಯಿಂದ ಮಗನನ್ನ ಪ್ರಶ್ನಿಸಿದ. ಅರುಂಧತಿಯ ಎದೆ ಜೋರಾಗಿ ಬಡಿದುಕೊಳ್ಳುತ್ತಿತ್ತು. ಮಾಮನ ಕೋಣೆ ಅಂತ ಬಡಬಡಿಸಿದ ಹುಡುಗ. ರೀ, ಅವನ್ಯಾಕೋ ದಾರಿ ತಪ್ಪುತ್ತಿದ್ದಾನೆ ಅನ್ನಿಸುತ್ತೆ. ಕೂರಿಸಿಕೊಂಡು ಮಾತನಾಡೋಣ, ಕಾಲವಿನ್ನೂ ಮಿಂಚಿಲ್ಲ. ಹೀಗೆ ಬಿಟ್ಟರೆ ಹರಿಣಿಯ ಜೀವನ ಸರ್ವನಾಶವಾಗಿ ಹೋಗುತ್ತೆ ಅಂದ್ಲು. ವರ್ಧನ ಇವರು ಯಾವ ಮಾತುಗಳಿಗೂ ಸೊಪ್ಪು ಹಾಕಲಿಲ್ಲ. ಸಮಾಜದಲ್ಲಿ ಸ್ಥಾನಮಾನ ಬೆಳೆಯುತ್ತಿತ್ತು. ಅವನ ಗಾರ್ಮೆಂಟ್ಸ್ ಉದ್ಯಮ ಪ್ರಖ್ಯಾತವಾಗುತ್ತಿತ್ತು. ಹರಿಣಿ ಒತ್ತಾಯ ಮಾಡಿ ಅರುಂಧತಿಯನ್ನು ಕರ್ನಾಟಕಕ್ಕೆ ವಾಪಸ್ ಕಳುಹಿಸಿದಳು. ಅರುಂಧತಿಗೂ ಮಗ ದಾರಿ ತಪ್ಪುವ ಭಯವಿತ್ತು. ಮೃತ್ಯುಂಜಯ ಕೆಲ ದಿನಗಳು ಅಲ್ಲಿಯೇ ಉಳಿದು ವಾಪಸ್ಸು ಬರುವಾಗ ವರ್ಧನ್ ಬಟ್ಟೆಯ ವ್ಯಾಪಾರ ಮುಂದಿಟ್ಟುಕೊಂಡು ಒಳಗೊಳಗೆ ಸಣ್ಣ ಪ್ರಮಾಣದಲ್ಲಿ ಗಾಂಜಾ, ಅಫೀಮು, ಬಂದೂಕುಗಳ ಕಳ್ಳ ಸಾಗಾಟ ಶುರು ಮಾಡಿದ್ದು, ಲೋಕಲ್ ರೌಡಿಗಳ ಸ್ನೇಹ ಸಂಪಾದಿಸಿದ್ದು ಎಲ್ಲವೂ ತಿಳಿದುಕೊಂಡು ಬಂದಿದ್ದರು. ಈ ಕಥೆ ಇನ್ನು ಮುಂದುವರಿಯುವುದು. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ಸ್ಟೋರಿ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. Thank you, thank you so much.